ಗೊತ್ತಾ, ಗೌಡ್ರು ನನ್ನ ಇಷ್ಟಪಡ್ತಾರ. ನಾ ಯಾವಾಗ್ಲೂ ನಿನ್ ಜೊತೆ ಇರುವುದನ್ನ ನೋಡಿ ಅವ್ರಿಗೆ ಸಹಿಸ್ಕೊಳಕ್ ಆಗ್ಲಾರ್ದ ಅವ್ರು ನಿನ್ ಸಾಯಿಸೋ ಪ್ರಯತ್ನ ಮಾಡಿದ್ರು. ಬರೀ ಮನಸ್ಸು ಮಾಡಿದ್ರಷ್ಟ, ಆದ್ರೆ ನೀನ್ ಸಾಯಿಸ್ಲಿಲ್ಲ. ಯಾಕೆ ಭೀಮಾ, ಬೇಜಾರಾಯ್ತಾ?
ಏ ಭೀಮು, ಯಾಕೇನಾತು ಹಿಂಗ್ಯಾಕ್ ಕುಂತಿ? ಆಗಿದ್ದೆಲ್ಲ ಮರ್ತ್ ಬಿಡು, ಇದನ್ನೆಲ್ಲ ತಲೆಗೆ ಹಾಕೋಬೇಡ. ಈಗ ಮುಂದಿನ ಮುಂದಾಗೋದ್ ನೋಡೋಣಂತ. ಇವೆಲ್ಲ ಒಂದೇನ್ರ ಕೆಟ್ಟ ಕನಸು ಅನ್ಕೊಂಡ್ ಮರ್ತ್ ಬಿಟ್ಬಿಡ.
ಹೆಂಗಕ್ಕ ಕನ್ಸಂತ ಮರಕ್ ಆಕೈತಿ? ನಾ ಏನ್ ತಪ್ಪು ಮಾಡೀನಿ ಹೇಳಕ್?
ನೀ ಏನೂ ತಪ್ಪು ಮಾಡಿಲ್ಲ, ನೀ ಅಪ್ಪಟ ಬಂಗಾರದಿ. ನನ್ನ ತಮ್ಮ ಹೆಂಗಂತ ನನಗ್ ಗೊತ್ತಿಲ್ಲೇನ? ಆದ್ರ ಅವರೆಲ್ಲ ದಾರ್ಯಾಗ ಹೋಗು ಕೊಚ್ಚಿದ್ದಂಗ, ಅವ್ರ ಮ್ಯಾಗ ಕಲ್ ಹಾಕಿದ್ರ ನಮ್ಮ ಅಕ್ಕಕ್ಕ ಸಿಡಿತಾವ. ಹಂಗಲ್ಲ, ಅವ್ರ ಸವಾಸ ಬ್ಯಾಡ ನಮಗ. ಅವರು ರೊಕ್ಕಿರೋರು ಶ್ರೀಮಂತರು, ನಾಳೆ ಏನ್ರ ಹೆಚ್ಚು ಕಮ್ಮಿ ಆದ್ರ ಅವ್ರು ನಿಭಾಯಿಸ್ಕೋತಾರ. ನಮ್ಮಂತಕ್ ಏನೈತಿ ಹೇಳ? ನಾಳೆ ಏನ್ರ ನಿನಗೆ ಹೆಚ್ಚು ಕಮ್ಮಿ ಆತಂದ್ರ ತೋರ್ಸಾಕ್ ನಮ್ಮಂತಕ್ ಒಂದ್ ರೂಪಾಯಿನೂ ಇಲ್ಲ.
ರೊಕ್ಕ ಐತೆ ಅಂತೇಳಿ ಅವ್ರು ಹೆಂಗ್ ಬೇಕಾದಂಗ ಮಾಡಿದ್ರ ಅದಕ್ಕ ಸರಿ ಅಂತೇಳಿ ಹಂಗ ಹೋಗ್ಬಿಡುದನ?
ಹಂಗಲ್ಲ, ಈ ಪ್ರಪಂಚದಾಗ ರೊಕ್ಕ ಇದ್ರನ ಎಲ್ಲಾ ನಡಿತೈತಿ ನೋಡ. ಈಗ ನಾವ್ ರೊಕ್ಕ ಇಲ್ದೇ ಇರೋರು, ನಾವ್ ನಿನ್ ಬಿಡಿಸ್ಕೊಂಬರಾಕ ಎಷ್ಟೆಲ್ಲಾ ಕಷ್ಟಪಟ್ಟಿವಿ. ಮತ್ತೊಳೆ ಹಂಗಾದ್ರೆ ಹೆಂಗ್ ಆಕತ್ ಹೇಳು?